ಎಲ್ಲಿ ಹೋಗ್ತಿದ್ದಕ್ಕ? ಎಲ್ಲಿ ಹೋಗ್ತಿದ್ದ ನೀನು? ಇರು ಒಂದ್ ನಿಮಿಷ, ಒಂದ್ ನಿಮಿಷ ಇರಕ್ಕ.
ಏನಾಯ್ತು ಮ್ಯಾಟ್ರು? ಏ
ಹಾ,
ಹೇಳಿದ ಹಾಗೆ ಹೇಳಿದಾರ ಯಾರು ಹೇಳಾರ?
ಇಲ್ಲ ಹೇಳಿ ಅಕ್ಕ, ಹೇಳಿ. ಹಾಮ ಹೇಳಿ.
ಮಗುಗೆ ಗ್ಯಾರಂಟಿ ಕೊಟ್ಟಿರ್ಲಿಲ್ಲ.
ಹಾ
ನಾವಿಲ್ಲಿ ಬಂದಿದ್ವಿ, ಅಣ್ಣವ್ರ ಹತ್ರ ಬಂದಿದ್ದಕ್ಕೆ ಗುರುಗಳು ಹೇಳಿದ್ರು ಮಗು ಏನು ಆಗಲ್ಲ, ನಾರ್ಮಲ್ ಬರುತ್ತೆ ರಿಪೋರ್ಟ್ ಎಲ್ಲ ಅಂತ ಹೇಳಿದ್ರು.
ಹಾ,
ಮಗು ಇವಾಗ ಚೆನ್ನಾಗಿದೆ. ಇವಾಗ ಇನ್ನೊಂದು ರಿಪೋರ್ಟು ಹೈದ್ರಾಬಾದ್ಗೆ ಹೋಗಿದೆ. ಆ ರಿಪೋರ್ಟು ನಾರ್ಮಲ್ ಬರ್ಲಿ ಅಂತ ನಾವು ಮಗು ಕರ್ಕೊ ಬಂದಿದೀವಿ. ಇವಾಗ ಆ ರಿಪೋರ್ಟು ನಾರ್ಮಲ್ ಬರ್ಲಿ ಅಂತ ಗುರುಗಳ ಹತ್ರ ಆಶೀರ್ವಾದ ತಗೊಂಡು ಹೋಗ್ತಿದೀವಿ.
ಯಾವ ಊರು ತಮ್ಮದು?
ನಮ್ದು ಬೆಂಗಳೂರು.
ಚೆನ್ನಾಗಿದ್ಯಾ? ಯಾರಂಗಾರ ಆಶೀರ್ವಾದ ಯಾರು ಮುಖ್ಯ ಅಲ್ಲ, ದೇವರ ಆಶೀರ್ವಾದ ಮುಖ್ಯ. ಯಾರು ದೇವರಲ್ಲ ಆಯ್ತಾ? ಏನೋ ಸ್ವಲ್ಪ ಚೆನ್ನಾಗೈತೆ, ಅದೇ ಖುಷಿ ಪಡೋಣ ಆಯ್ತಾ?
ಪುಟ್ಟ ಅಲ್ಲೇ ರಮ್ಮ, ನಿಮಿಷ ರಮ್ಮ.
ಎಲ್ಗಳಿ ಮಗು ಹುಷಾರಾಗಿದೆ ಅಂತ ಒಂದ್ಸರಿ ಎಲ್ಲ ಕ್ಲಾಸ್ ಹಾಕೋಣ.
ಹಾ, ಹಾಕ್ತೀರಾ? ಹಾಕ್ಬಿಡಿ, ಹಾಕ್ಬಿಡಿ,
ಬಾಬು ಹುಷಾರಾಗಲ್ಲ ಅಂತ ಹೇಳಿದ್ರು ಡಾಕ್ಟ್ರು. ಅಂದ್ರೆ ಎಲ್ಲ ಹಂಗೆ ಏನ್ ಮಾಡೋಣ, ದೇವ್ರನ್ನ ಬೇಡ್ಕೊಳಣ, ಪಾಪು ಚೆನ್ನಾಗಿದೆ ಅಂತೆ, ನಾನೇ ಹೇಳಿದ್ದಂತೆ ಹುಷಾರಾಗುತ್ತೆ ಅಂತ.
ಹಾಕ್ಬಿಡಿ ಅಕ್ಕ. ಆಯ್ತಲ್ಲ ನಿಮ್ದು, ಬನ್ನಿ ಹಿಂದಕ್ಕೆ ಬನ್ನಿ ಅಕ್ಕ, ಹಿಂದೆ ಬಾ ಅಕ್ಕ, ಬನ್ನಿ ಹಿಂದಕ್ಕೆ. ಆಯ್ತಲ್ಲ, ಮುಗೀತಲ್ಲ, ಬನ್ನಿ ನೀವು.
ಅದಕ್ಕೆ ಸನ್ಮಾನ ಮಾಡಕ್ ಬಂದರೆ ಯಾರೇ ಕಾರಣಕ್ಕೂ ಯಾರು ಸನ್ಮಾನ ಮಾಡಕ್ ನೆಕ್ಸ್ಟ್ ಟೈಮ್ ಬರಬಾರ್ದು. ನೀವು ದೇವ್ರನ್ನ ಬೇಡಕ್ ಮಾತ್ರ ಬನ್ನಿ. ಸನ್ಮಾನ, ಸ್ವಾಮಿಯರಿದಾರ, ಕವಡೆ ಹಾಕ್ತಾರ, ಇನ್ನೊಂದೇನೋ ವಶೀಕರಣ ಮಾಡ್ತಾರ, ಆತರ ವ್ಯವಸ್ಥೆ ನಮ್ಮ ದೇವಸ್ಥಾನದಾಗ ಇರಲ್ಲ. ಯಾರ್ಯಾರು ನೆನ್ಪಿರ್ಲಿ, ನಮ್ ಕ್ಷೇತ್ರದಲ್ಲಿ ದುರ್ಗಾ ಸ್ಥಳ ಅಂತ ಹೇಳಿ ದೇವಸ್ಥಾನದ ಹೆಸರು. ಯಾರ ಚಂದ ದುರ್ಗಾ ಸ್ಥಳ ಅಂತ ನಮ್ಮ ಹೆಸರು ಇಡಿ ಕಿವಿ ಹೊಡೆಯುತ್ತೆ. ದುರ್ಗಾ ಸ್ಥಳ ಅಂತ ನಮ್ಮ ದೇವಸ್ಥಾನದ ಹೆಸರು. ಯಾವುದೇ ಕಾರಣಕ್ಕೂ ಇಲ್ಲಿ ಚಂದ ಹಾಕೋದು, ಕವಡೆ ಹಾಕೋದು, ಇಲ್ಲ ನಮ್ಗೆ ಚಂದ ಕೊಡಿ ಅಂತ ಕೇಳೋದು, ಚೀಟಿ ಹಾಕೋದು ಅಂತ ವ್ಯವಸ್ಥೆ ಇರಲ್ಲ. ಅರ್ಥ ಆಗ್ತದ? ನಿತ್ಯ ದರ್ಶನ ಇರುತ್ತೆ, ಸ್ವಲ್ಪ ಮಳೆ ಇರುತ್ತೆ, ಸಹಕರಿಸಿ. ಇದು ಮಲೆನಾಡು ಸೀಮೆ ನಿಮಗೆ ಗೊತ್ತಿರುತ್ತೆ. ಅದು ಬಿಟ್ರೆ ಇಲ್ಲಿ ಯಾರು ಸ್ವಾಮಿಯರಿದಾರ, ಸನ್ಮಾನ ಮಾಡ್ತಾರ, ಚೀಟಿ ಕೊಡ್ಬೇಕಾ, ದುಡ್ಡು ಕೊಡ್ಬೇಕಾ ಅಂತ ಹೇಳಿ ಆತರ ವ್ಯವಸ್ಥೆ ಎಲ್ಲೂ ಇರಲ್ಲ. ಭಕ್ತರ ಯಾವ್ದೇ ಕಾರಣಕ್ಕೂ ಯಾರು ಒಂದ್ ರೂಪಾಯಿ ಚಂದ ಕೊಡಂಗಿಲ್ಲ, ಯಾರಿಗೂ ಮೋಸ ಹೋಗಂಗಿಲ್ಲ. ಮಳೆ ಬರುತ್ತೆ, ನಿಧಾನಕ್ಕೆ ಮನೆಗೆ ಹೋಗಿ. ಭಾನುವಾರ ನಿಮ್ಮ ವಾಹನಗಳು ನಿಧಾನ ಕೊಡ್ಸಿ, ಸೇಫ್ಟಿ ಮನೆಗೆ ಹೋಗಿ ಆಯ್ತಾ? ಮಾಡ್ಬಿಡ್ತೀರಾ?
ಮಾಡಿ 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 ಮಾಮ, ಒಂದ್ ನಿಮಿಷ ಇರಮ್ಮ, ಒಂದ್ ನಿಮಿಷ.
ಮಾಡ್ಬಪ್ಪ ತಲೆ ಸುತ್ತು.
ಏಯ್
ಹ್ಮ್ ನೀನೇ ಹೌದಾ? ತಮೇಲೆ ವಯಸ್ಸು ಕೊಡು.
ಚೂರು ಹಿಂದಕ್ಕೆ ಬಾ ನೀನು. ಇರಿ ಇರಿ, ಒಂದ್ ನಿಮಿಷ, ಒಂದ್ ನಿಮಿಷ ಸುಮ್ನಿರಿ
ಹಿಂಗೆ ನಡ್ಕೊಳ್ಳಿ, ದಯವಿಟ್ಟು ಮೊಸರನ್ನ ಮಾಡಿ ಆಟ
ಪಾಪ. ಇರೋ ಮಗನೇ, ಯಾಕೆ ತಡ್ರಿ ಒಂದ್ ನಿಮಿಷ,
ಭಯ.
ಮುಗಿಲ್ಲ.